ಈಗ ಮೊದಲಿಗೆ ಶಾಂತಿ ಮಂತ್ರ ಅನ್ನೋದರ ಮೂಲಕ ನಮ್ಮ ಕಾರ್ಯಕ್ರಮವನ್ನು ಆರಂಭಿಸೋಣ. ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. 21ನೇ ವಾರದ ಶ್ರಮದಾನವನ್ನ ಶ್ರೀ ಅನಿಲ್ ಲಕ್ಕಿ ಅವರು ಹಾಗೂ ಮಿಸ್ಟರ್ ಶ್ವೇತಾ ಅವರು ಹಸಿರು ನಿಶಾನೆ ತೋರಿಸುವುದರ ಮೂಲಕ ಉದ್ಘಾಟಿಸಬೇಕಂತ ಕೇಳ್ತಾರೆ. ಈಗ ನಮ್ಮ ಕಾರ್ಯಕ್ರಮ ಉದ್ದೇಶಿಸಿ ಅನಿಲ್ ಅವರು ಒಂದೆರಡು ಮಾತಾಡ್ಬೇಕಂತ.
ಸ್ವಚ್ಛ ಸಂಕೇಶ್ವರ ಮಾಡುವುದು ಸರ್ ಅವರು ನಮ್ಮ ಜಗದ್ಗುರು ಸ್ವಾಮೀಜಿಯವರ ಇಚ್ಛೆ ಇತ್ತು. ಆದ ಕಾರಣ ಈ ವಾರ 21ನೇ ಕಾರ್ಯಕ್ರಮ ನಮ್ಮ ಆದರ್ಶ ನಗರ NL Patil hospital ಹತ್ತಿರ ಆಗ್ತಾ ಇದೆ. ನಾವೆಲ್ಲರೂ ಬಂದಿದ್ದೇವೆ. ಇದೇ ರೀತಿ ನೀವು ಹೆಚ್ಚು ಜನರು ಬಂದು ಅದಕ್ಕೆ ಪ್ರೋತ್ಸಾಹ ಕೊಡಬೇಕೆಂದು ನಾನು ವಿನಂತಿಸುತ್ತೇನೆ.
ಸ್ವಚ್ಛ ಸಂಕೇಶ್ವರ 21ನೇ ಅಭಿಯಾನಕ್ಕೆ ಎಲ್ಲರಿಗೂ ಸುಸ್ವಾಗತ. ಈಗ ನಾವು ಬಂದಿರೋದು ಸೆಕೆಂಡ್ ಟೈಮು, ಅಂದ್ರೆ ಇದರಿಂದ ಬರೋಕ್ಕಾಗಿಲ್ಲ. ಇದು ಕಂಟಿನ್ಯೂ ಆಗಲಿ ಅಂತ ಎಲ್ಲರಿಗೂ.
ಇವರು ಮೇಡಮ್ ಅಂದ್ರೆ ನೆಕ್ಸ್ಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ ವರ್ಕ್ ಮಾಡ್ತಾರೆ. ಇವ್ರು ಬೇರೆ ಊರವರು ಬಂದು ನಮ್ಮ ಸಂಕೇಶ್ವರ ಕ್ಲೀನ್ ಮಾಡ್ಲಿಕ್ಕೆ ಪಾಲ್ಗೊಳ್ತಾ ಇದ್ರೆ ಅಂದ್ರೆ ನಮ್ಗೆ ಇದು ಬಹಳ ಸಂತೋಷ ವಿಷಯ. ಅದಕ್ಕಾಗಿ ಆದಷ್ಟು ಜನ ಅದರಿಂದ ಇನ್ಸ್ಪೈರ್ ಆಗಿ ನಾವು ಸಂಕೇಶ್ವರವ್ರು ಜಾಸ್ತಿ ಜನ ಇದರಲ್ಲಿ ಇನ್ವಾಲ್ವ್ ಆಗಿ ನಮ್ಮ ಸಂಕೇಶ್ವರನ್ನ ಸ್ವಚ್ಛ ಮಾಡೋಣ ಅಂತ ನನ್ನೊಂದು ವಿನಂತಿ. ಒಂದು ಟೀಮ್ ಏನ್ ಮಾಡೋದ್ರಿ, ಅಲ್ಲಿ ಮೇನ್ ಈ ಬೇಕರಿ ಇದೆ ಎಂಟ್ರೆನ್ಸ್, ಅಲ್ಲಿಂದ ಸ್ಟಾರ್ಟ್ ಮಾಡೋದ್ರಿ. ಅಲ್ಲಿಂದ ಸ್ಟಾರ್ಟ್ ಮಾಡಿ ಅವ್ರು ಹಿಂಗೆ ಹಿಂಗೆ ಹೋಗ್ತಾರೆ. ಇಲ್ಲೇ ಹೋಗಿ ನೆಕ್ಸ್ಟ್ ಏನಂದಲ್ಲ ಲೆಫ್ಟ್ ಅಲ್ಲಿ ನಿಡ್ಸೋಸಿ ರೋಡ್ ತಗ ಹೋಗೋದು ಅಲ್ಲಿ. ಆಮೇಲೆ ಇನ್ನೊಂದು ಟೀಮ್ ಏನ್ ಮಾಡ್ರಿ, ಇಲ್ಲಿಂದನ ಈ ಕಡೆ ನಿಡ್ಸೋಸಿ ರೋಡ್ ತನಕ ಹೋಗೋದು, ಅಂದ್ರೆ ಇಲ್ಲಿ ಹೋಗಿ ಈ ಕಡೆ ಆಮೇಲೆ ಮುಗಿಸಿ ಬಂದು ಮತ್ತೆ ಇಲ್ಲಿ ನಮ್ಮ IMA ಹಾಲ್ ಕಡೆ ರೋಡ್ ಇಲ್ಲಿ ಮತ್ತೆ ಕಡೆ ಹೋಗೋದು. ಅವ್ರು ಮುಗಿಸಿ ಮತ್ತೆ ವಾಪಸ್ ಅದು IMA ಹಾಲ್ ಕಡೆ ಬರ್ತಾರೆ. ಆಮೇಲೆ ಬ್ರೇಕ್ಫಾಸ್ಟಿಗೆ ಅಲ್ಲಿ IMA ಹಾಲ್, IMA ಹಾಲ್ ಗೊತ್ತಲ್ರಿ, ಇಲ್ಲೇ ಅಂದ್ರೆ ಹಿಂದಿನ ರೋಡ್ದಾಗ ಇದೆಲ್ಲ ಅಲ್ಲೇ ಬ್ರೇಕ್ಫಾಸ್ಟ್ ಆಗೋದಾಗಿದೆ. ಆಮೇಲೆ ಮುಂದಿನ ವಾರ ಗೋರಕ್ಷ ಸಾಯಿ ಮಂದಿರ, ಸಾಯಿ ಮಂದಿರದಲ್ಲಿ ಅಲ್ಲಿ ನೆಕ್ಸ್ಟ್ ಮುಂದಿನ ವಾರ ಕಾರ್ಯಕ್ರಮ ಅಲ್ಲೇ ಇರ್ತೈತಿ. ಸೊ ಎಲ್ಲರೂ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲ ಆದಷ್ಟು ಹೇಳ್ರಿ, ಮತ್ತೆ ಯಾರೇ ಆ ಏರಿಯಾದಾಗಿದ್ರೆ ಹೇಳ್ರಿ. ಆಮೇಲೆ ನಾನು ಸ್ವಾಮೀಜಿ ಅವ್ರ ಜೊತೆ ಲಾಸ್ಟ್ ಮೊನ್ನೆ ಮೀಟಿಂಗಲ್ಲಿ ಡಿಸ್ಕಸ್ ಮಾಡಿದ್ವಿ, ಅಂದ್ರೆ ಈ ಪ್ರತಿ ಬುಧವಾರ ಏನು ಮೀಟಿಂಗ್ ಮಾಡ್ತೇವಲ್ಲ ಅದನ್ನು ಟ್ರೈ ಮಾಡಿ ನೋಡೋಣ ಅಂತ ಹೇಳಿದ್ರೆ, ಅಂದ್ರೆ ಯಾವ ಜಾಗದಾಗ ನಾವು ಕ್ಲೀನ್ ಶ್ರಮದಾನ ಇರ್ತದಿಲ್ಲ ಅಲ್ಲೇ ಮೀಟಿಂಗ್ ಮಾಡೋಣ. ಅಂದ್ರೆ ಈಗ ನಾವು ಪ್ರತಿ ವಾರ ಏನು